ಹಾಯ್ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. ಸೂಪರ್ ಅಕಾಡೆಮಿಗೆ ಸ್ವಾಗತ. ಸ್ನೇಹಿತರೆ, ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿಯ ಸರ್ಕಾರಿ ಪುಸ್ತಕಗಳಲ್ಲಿರ್ತಕ್ಕಂಥ ಒಂದು ಪ್ರಶ್ನೋತ್ತರಗಳನ್ನು ನೋಡ್ತಾ ಇದ್ದೀವಿ. ಇವತ್ತು ಜೀವಶಾಸ್ತ್ರ ಬಯೋಲಜಿಗೆ ಸಂಬಂಧಪಟ್ಟಂತೆ ಎರಡನೇ ವಿಡಿಯೋ ಆಗಿರ್ತದೆ. ನಿನ್ನೆಯ ವಿಡಿಯೋನ ನೋಡದೇ ಇದ್ರೆ ಆ ಲಿಂಕು ಡಿಸ್ಕ್ರಿಪ್ಷನ್ದಲ್ಲಿ ಇರ್ತಕ್ಕಂಥದ್ದು, ಒಂದ್ಸಾರಿ ಚೆಕ್ ಮಾಡಿ. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋ ಆಗಿರ್ತಕ್ಕಂಥದ್ದು. ಇವತ್ತು ಅಧ್ಯಾಯ ಎರಡು ಕೋಶ ವಿಭಜನೆಯ ಬಗ್ಗೆ ನೋಡ್ತಾ ಹೋಗೋಣ. ಚಿಕ್ಕ ಚಾಪ್ಟರ್ ಆಗಿದ್ರು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಚಾಪ್ಟರ್ ಆಗಿರ್ತಕ್ಕಂಥದ್ದು. ಇಪ್ಪತ್ತು ಪ್ರಶ್ನೆಗಳಿರ್ತಕ್ಕಂಥದ್ದು. ಆದ್ದರಿಂದ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನಮ್ಮ WhatsApp ಮತ್ತು telegram ಗ್ರೂಪಿಗೆ ಜಾಯ್ನ್ ಆಗಿಲ್ಲ ಅಂದ್ರೆ ಜಾಯ್ನ್ ಆಗಿ ಸ್ನೇಹಿತರೆ, ಅಲ್ಲಿ ಪ್ರಚಲಿತ ಘಟನೆಗಳ ಒಂದು ಪಿ ಡಿ ಎಫ್ ಸಿಗ್ತಕ್ಕಂಥದ್ದು. ಇವತ್ತಿನ ಮೊದಲನೆಯ ಪ್ರಶ್ನೆ, ಜೀವಕೋಶಗಳನ್ನು ಎಣಿಸಲು ಬಳಸುವ ಮಾಪಕ ಯಾವುದಪ್ಪ ಅಂದ್ರೆ ಇಲ್ಲಿ ಸೈಟೋಮೀಟರ್ ಅಂತಕ್ಕಂಥದ್ದು ಜೀವಕೋಶಗಳನ್ನು ಎಣಿಸಲು ಬಳಕೆ ಮಾಡ್ತಕ್ಕಂಥದ್ದು. ನೋಡಿ, ಈ ಪ್ರಶ್ನೆ ಏಳನೇ ತರಗತಿಯ ಒಂದು ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಪ್ರಶ್ನೆ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಎರಡನೆಯ ಪ್ರಶ್ನೆ, ಮಿಯಾಸಿಸ್ ಎಂದರೆ ಇಳಿಸುವ ಕಡಿಮೆ ಮಾಡುವ ವಿಭಜನೆ, ಇದು ಕೆಳಗಿನ ಯಾವುದರಲ್ಲಿ ಕಂಡು ಬರುತ್ತದೆ ಅಪ್ಪ ಅಂದ್ರೆ ಇದು ಪುನರುತ್ಪತ್ತಿ ಕೋಶಗಳಲ್ಲಿ ಕಂಡು ಬರ್ತಕ್ಕಂಥದ್ದು. ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿಯ ಮೂರನೆಯ ಪ್ರಶ್ನೆ, ಕೋಶ ವಿಭಜನೆಯ ಪ್ರಕ್ರಿಯೆ ನಡೆಯುವುದು ಎಲ್ಲಿಯಪ್ಪ ಅಂದ್ರೆ ಇದು ಮೆಟಾಸಿಸ್ನಲ್ಲಿ ನಡೀತಕ್ಕಂಥದ್ದು. ನೋಡಿ, ಮೆತಾಸಿಸ್ ಆಗಿದೆ, ಇದು ಮೆಟಾಸಿಸ್ನಲ್ಲಿ ನಡೀತಕ್ಕಂಥದ್ದು. ನೋಡಿ, ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ನಾಲ್ಕನೆಯ ಪ್ರಶ್ನೆ, ಕೋಶ ವಿಭಜನೆಯನ್ನ ಪ್ರೇರೇಪಿಸುವ ಸಸ್ಯಗಳ ಹಾರ್ಮೋನು ಯಾವುದು ಅಂತೇಳಿ ಇಲ್ಲಿ ನಾಲ್ಕನೆಯ ಪ್ರಶ್ನೆ ಇರ್ತಕ್ಕಂಥದ್ದು. ಇಲ್ಲಿ ಸೈಟೋಕೈನಿನ್ ಅಂತಕ್ಕಂಥ ಒಂದು ಹಾರ್ಮೋನ್. ನೋಡಿ, ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಐದನೆಯ ಪ್ರಶ್ನೆ, ಕೋಶದಲ್ಲಿ ಕ್ರೊಮ್ಯಾಟಿಡ್ಗಳು ಎಲ್ಲಿ ಕಂಡು ಬರುತ್ತವೆ? ನೋಡಿ, ಕೋಶಗಳಲ್ಲಿ ಎಲ್ಲಿ ಕಂಡು ಬರುತ್ತವೆಪ್ಪ ಅಂದ್ರೆ ಇಲ್ಲಿ ಮೆಟಾಫೇಸ್ನಲ್ಲಿ ಕಂಡು ಬರ್ತಕ್ಕಂಥದ್ದು. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟು ಆರನೆಯ ಪ್ರಶ್ನೆ, ಕ್ರೊಮ್ಯಾಟಿಡ್ಗಳು ಸ್ವತಂತ್ರ ವರ್ಣತಂತುಗಳಾಗಿ ಬೇರ್ಪಡಿಸುವ ಮೆಟಾಸಿಸ್ನ ಹಂತ ಯಾವುದಪ್ಪ ಅಂದ್ರೆ ಇಲ್ಲಿ ಅನಾಫೇಸ್ ಅಂತಕ್ಕಂಥದ್ದು. ನೋಡಿ, ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೋಡಿ ಸ್ನೇಹಿತರೆ, ಸ್ವಲ್ಪ ಪದಗಳು ಡಿಫ್ರೆಂಟ್ ಆಗಿ ಬರ್ತಾ ಇದ್ದಾವೆ. ನೋಡಿ, ಎಕ್ಸಾಮಲ್ಲಿಯೂ ಇದೇ ರೀತಿ ಕೇಳ್ತಾ ಇರ್ತಾನೆ. ಕೆಲವೊಂದು ಸಾರಿ ಹೆಂಗಾಗ್ತದಪ್ಪ ಅಂದ್ರೆ ನೀವು ಓದೋದೇ ಬೇರೆ ಆಗಿರ್ತದೆ, ಎಕ್ಸಾಮಲ್ಲಿ ಪ್ರಶ್ನೆಗಳು ಬರೋದೇ ಬೇರೆ ಆಗಿರ್ತದೆ. ಯಾಕೆ ಹಂಗಾಗಿರ್ತದಪ್ಪ ಅಂದ್ರೆ ನೀವು ಈಸಿ ಆಗಿರೋದನ್ನು ಅಷ್ಟೇ ಓದ್ತಾ ಹೋಗ್ತೀರ, ಸ್ವಲ್ಪ ಡಿಫಿಕಲ್ಟ್ ಅನ್ನಿಸ್ತವಪ್ಪ ಅಂದ್ರೆ ಅದನ್ನು ಬಿಡ್ತೀರ. ನೋಡಿ, ಎಕ್ಸಾಮಲ್ಲಿ ಡಿಫಿಕಲ್ಟ್ ಇರ್ತಕ್ಕಂಥದ್ದನ್ನೇ ಕೇಳ್ತಾ ಇರ್ತಾನೆ. ಆದ್ದರಿಂದ ಸ್ವಲ್ಪ ಡಿಫಿಕಲ್ಟ್ ಇರೋದನ್ನು ಓದಿ. ಯಾಕಪ್ಪ ಅಂದರೆ ಎಲ್ಲರೂ ಈಸಿಯಾಗಿರ್ತಕ್ಕಂಥದ್ದನ್ನು ಎಲ್ಲರೂ ಓದ್ತಾರೆ, ಯಾರು ಡಿಫಿಕಲ್ಟ್ ಇರೋದನ್ನು ಓದ್ತಾರೆ ಅವ್ರದ್ದು ಜಾಬ್ ಆಗ್ತಕ್ಕಂಥದ್ದು. ಆದ್ದರಿಂದ ಸ್ವಲ್ಪ ಡಿಫಿಕಲ್ಟ್ ಇರ್ತಕ್ಕಂಥದ್ದನ್ನು ಓದ್ತಕ್ಕಂಥ ಪ್ರಯತ್ನ ಇರಿ. ಅದರಲ್ಲಿ ಸೈನ್ಸ್ ಆಗಿರ್ಬೋದು, ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ಪ್ರಚಲಿತ ಘಟನೆಗಳು ಮತ್ತು ಇತ್ತೀಚೆಗೆ ಕಂಪ್ಯೂಟರ್ ಮತ್ತು ಎಕನಾಮಿಕ್ಸ್ ಅಂತಕ್ಕಂಥದ್ದು ಬಹಳ ಪ್ರಾಮುಖ್ಯತೆ ಪಡೆದಿರ್ತಕ್ಕಂಥದ್ದು. ಇಲ್ಲಿ ಎಲ್ಲರೂ ಸಂವಿಧಾನ ಓದ್ತಾರೆ, ಎಲ್ಲರೂ ಹಿಸ್ಟ್ರಿ ಓದ್ತಾರೆ, ಆದರೆ ಈ ನಾಲ್ಕು ವಿಷಯಗಳನ್ನು ಎಲ್ಲರೂ ಮಿಸ್ ಮಾಡ್ತಾರೆ. ಆದ್ದರಿಂದ ನೀವು ಸ್ವಲ್ಪ ಇದರಲ್ಲಿ ಸ್ಟ್ರಾಂಗ್ ಆಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. ನೆಕ್ಸ್ಟು ಏಳನೆಯ ಪ್ರಶ್ನೆ, ಪೊಲೆನ್ನ ಯಾವ ಪ್ರಕ್ರಿಯೆಯಿಂದ ಉತ್ಪತ್ತಿಯಾಗುತ್ತದೆಯಪ್ಪ ಅಂದ್ರೆ ಇದು ಮೆಟಾಸಿಸ್ನಿಂದ ಉತ್ಪತ್ತಿ ಆಗ್ತಕ್ಕಂಥದ್ದು ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟು ಎಂಟನೆಯ ಪ್ರಶ್ನೆ, ಬಹುಕೋಶೀಯ ಜೀವಿಗಳು ಯಾವುದರಿಂದ ಬೆಳೆಯುತ್ತವೆ? ನೋಡಿ, ಬಹುಕೋಶೀಯ ಜೀವಿಗಳು ಆ ಕೋಶ ವಿಭಜನೆಯಿಂದ ಬೆಳೀತಕ್ಕಂಥದ್ದು ನೋಡಿ, ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಒಂಬತ್ತನೆಯ ಪ್ರಶ್ನೆ, ಮೆಟಾಸಿಸ್ ಬ್ಯಾಕ್ಟೀರಿಯಾವನ್ನು ನಡೆಸಲು ಸಾಧ್ಯವಿಲ್ಲ ಏಕೆಂದರೆ ಅವುಗಳಲ್ಲಿ ಈ ಕೊರತೆ ಇರುತ್ತದೆ. ನೋಡಿ, ಯಾವ ಕೊರತೆ ಇರುತ್ತದೆ ಅಪ್ಪ ಅಂದ್ರೆ ಇಲ್ಲಿ ನ್ಯೂಕ್ಲಿಯಸ್ ಕೊರತೆ ಇರ್ತಕ್ಕಂಥದ್ದು ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಹತ್ತನೆಯ ಪ್ರಶ್ನೆ, ಆನುವಂಶಿಕ ಮಾಹಿತಿಯ ನಿರಂತರತೆಗೆ ಯಾವುದು ಕಾರಣವಾಗಿದೆ? ನೋಡಿ, ಇಲ್ಲಿ ಯಾವುದು ಕಾರಣವಾಗಿದೆಯಪ್ಪ ಅಂದ್ರೆ ಇಲ್ಲಿ ಮೆಟಾಸಿಸ್ ಅಂತಕ್ಕಂಥದ್ದು ನೋಡಿ, ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟು ಹನ್ನೊಂದನೆಯ ಪ್ರಶ್ನೆ, ಕೋಶ ವಿಭಜನೆಯಲ್ಲಿ ಎಷ್ಟು ವಿಧಗಳಿವೆಯಪ್ಪ ಅಂದ್ರೆ ಇಲ್ಲಿ ಮೂರು ವಿಧಗಳು ಕಂಡು ಬರ್ತಕ್ಕಂಥದ್ದು ನೋಡಿ, ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಗಾಯಗಳನ್ನು ಗುಣಪಡಿಸಲು ಸಹಾಯ ಮಾಡುವ ಕೋಶ ವಿಭಜನೆ ಯಾವುದಪ್ಪ ಅಂದ್ರೆ ಇಲ್ಲಿ ಮೆಟಾಸಿಸ್ ಅಂತಕ್ಕಂಥ ನೋಡಿ ಸ್ನೇಹಿತರೆ, ಈ ಮೆಟಾಸಿಸ್ ಬಗ್ಗೆ ಬಹಳ ಪ್ರಶ್ನೆಗಳನ್ನು ಕೇಳಿರ್ತಕ್ಕಂಥದ್ದು. ಈ ಮೆಟಾಸಿಸ್ ಬಗ್ಗೆ ನಾನು ಎಷ್ಟು ಸಾಧ್ಯನೋ ಅಷ್ಟು ಪ್ರಶ್ನೆಗಳನ್ನು ತೆಗೆದಿರ್ತಕ್ಕಂಥದ್ದು, ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಈ ಮೆಟಾಸಿಸ್ ಅಂತಕ್ಕಂಥದ್ದು. ನೆಕ್ಸ್ಟು ಹದಿಮೂರನೆಯ ಪ್ರಶ್ನೆ, ಜೀವಶಾಸ್ತ್ರದ ಅತ್ಯಂತ ಮೂಲಭೂತ ಸಾಮಾನ್ಯೀಕರಣ ಯಾವುದಪ್ಪ ಅಂದ್ರೆ ಇಲ್ಲಿ ಕೋಶ ಸಿದ್ಧಾಂತ ಅಂತಕ್ಕಂಥದ್ದು ನೋಡಿ, ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹದಿನಾಲ್ಕನೆಯ ಪ್ರಶ್ನೆ, ಜೀವಕೋಶದ ಜೀವನ ಚಕ್ರದಲ್ಲಿ ಡಿ ಎನ್ ಎಯ ಪ್ರತಿ ಉತ್ಪಾದನೆಯು ಜರುಗ್ತಕ್ಕಂಥ ಒಂದು ಹಂತ ಯಾವುದಪ್ಪ ಅಂದ್ರೆ ಇಲ್ಲಿ ಎಸ್ ಮಜಲು ಅಂತಕ್ಕಂಥದ್ದು ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟು ಹದಿನೈದನೆಯ ಪ್ರಶ್ನೆ, ವರ್ಣತಂತುವಿನಲ್ಲಿ ಸೆಂಟ್ರೋಮಿಯರ್ ಯಾವುದನ್ನ ಹೋಲುತ್ತದೆ? ನೋಡಿ, ಇಲ್ಲಿ ಯಾವುದನ್ನ ಹೋಲುತ್ತದೆ ಅಪ್ಪ ಅಂದ್ರೆ ಸೆಂಟ್ರೋಸೋಮನ್ನ ಹೋಲ್ತಕ್ಕಂಥದ್ದು, ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು.
ಹದಿನಾರನೆಯ ಪ್ರಶ್ನೆ, ಇಂಟರ್ಫೇಸ್ ಸಮಯದಲ್ಲಿ ಯಾವ ಘಟನೆ ಸಂಭವಿಸುತ್ತದೆಪ್ಪ ಅಂದ್ರೆ ಇಲ್ಲಿ ಕೋಶ ಬೆಳವಣಿಗೆ ಆಗ್ತಕ್ಕಂಥದ್ದು ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್, ಏಕಕೋಶೀಯ ಜೀವಿ ಹೇಗೆ ಸಂತಾನೋತ್ಪತ್ತಿ ಮಾಡುತ್ತದೆ? ನೋಡಿ, ಈ ಏಕಕೋಶ ಜೀವಿ ಅಂತಕ್ಕಂಥದ್ದು ಸೆಲ್ ವಿಭಾಗದ ಮೂಲಕ ಆ, ಸಂತಾನೋತ್ಪತ್ತಿ ಮಾಡ್ತಕ್ಕಂಥದ್ದು ನೋಡಿ, ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಯಾವ ವಿಭಾಗವು ಮರಿಕೋಶಗಳಿಗೆ ಬದಲಾಗದ ಮಾಹಿತಿಯನ್ನು ರವಾನಿಸುವ ವಿಧಾನವನ್ನು ಒದಗಿಸುತ್ತದೆ ಅಪ್ಪ ಅಂದ್ರೆ ಇಲ್ಲಿ ಮೆಟಾಸಿಸ್ ಅಂತಕ್ಕಂಥದ್ದು ನೋಡಿ, ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟು ಹತ್ತೊಂಬತ್ತನೆಯ ಪ್ರಶ್ನೆ, ಏಕರೂಪದ ವರ್ಣತಂತು ಜೋಡಿ ಯಾವುದಪ್ಪ ಅಂದ್ರೆ ಇಲ್ಲಿ ಟೆಟ್ರಾಯ್ಡ್ ಅಂತಕ್ಕಂಥದ್ದು ನೋಡಿ, ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕೊನೆಯ ಇಪ್ಪತ್ತನೆಯ ಪ್ರಶ್ನೆ ನೋಡಿ, ಇದು ಚಿಕ್ಕ ಚಾಪ್ಟರ್ ಆಗಿರ್ತಕ್ಕಂಥದ್ದು, ಆ, ಕೇವಲ ಇಪ್ಪತ್ತು ಪ್ರಶ್ನೆಗಳಿರ್ತಕ್ಕಂಥದ್ದು ನೋಡಿ. ಚಿಕ್ಕ ಚಾಪ್ಟರ್ ಅಂತೇಳಿ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಇತ್ತೀಚೆಗೆ ಆ, ಇಂತಹ ಚಾಪ್ಟರ್ಗಳ ಮೇಲೆ ಪ್ರಶ್ನೆಗಳು ಜಾಸ್ತಿ ಕೇಳ್ತಾ ಇದ್ದೇನೆ. ಆ, ಸ್ವಲ್ಪ ಟ್ರೆಂಡ್ ಚೇಂಜ್ ಆಗಿರ್ತಕ್ಕಂಥದ್ದು, ಆ ಟ್ರೆಂಡ್ ತಕ್ಕ ಹಾಗೆ ಆ, ನೀವು ಕೂಡ ಅಧ್ಯಯನವನ್ನು ಮಾಡಬೇಕಾಗ್ತದೆ ನೋಡಿ. ಇಪ್ಪತ್ತನೆಯ ಒಂದು ಆ, ಪ್ರಶ್ನೆ ನೋಡಿ, ಕಾಯಜ ಕೋಶಗಳಲ್ಲಿ ಮಾತ್ರ ನಡೆಯುವ ಆ, ಕೋಶ ವಿಭಜನೆ ಯಾವುದು ಅಂತೇಳಿ ಕಮೆಂಟ್ ಮಾಡ್ತೀರಾ ಅಂತ ತಿಳ್ಕೊಂಡು ಆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.